ಒಂದು ನಮ್ಮ ಒಂದು ನಾಲ್ ಬರ್ಸದ ಏನು ಬರ್ಲಿಲ್ಲ ಹತ್ತಿರ ನೋಡ ಕನಕ ಬಿದ್ದಿಂದ ನನಗ್ ಸಂಬಂಧಗಳ ನೆನಪಿರಲಿಲ್ಲ ಬೆನ್ ಹತ್ತೋದ ಒಂದ್ ಎಕರೆ ಹೊಲದಿಂದ ಬೆನ್ ಹತ್ತಿ ನೋಡಿ ಒಂದು ವರ್ಷದಾಗ ಹತ್ತು ಹುಡುಗಿಯರ್ ನಿನಗೆ ಬೆನ್ ಹತ್ತಾರ ಮತ್ತೆ ಕೆಟ್ಟರ ಮರ್ಯಾದಿತ ಇನ್ನು ಒಳ್ಳೇದಕ್ಕೆ ಹೇಳ್ತೀನಿ ನಾ ನೀ ಮಾಡಿದ್ಯಾರಂದ್ರೆ ಈಗ ಭಾಳ ಹುಡುಗೀನೆ ಜವಸ ಸೂಕ್ಷ್ಮಿತರ ದೊಡ್ಡ ದೊಡ್ಡ ಏನೋ ಕೆಲಸ ಮಾಡಿಬಿಡ್ತಾರೆ ಲೇ ನೀ ಮುರಿದಿ ಪಾಪ ತುಡ್ಕೊಂಡು ತಿನ್ನಕ್ಕೆ ಸ್ಟೇಜ್ ಹಾಕ್ಯಾನವ ನನಗೆ ಅದಕ್ಕೆ ಬಂದಿರ್ತವ ಮತ್ತೆ

ಎಷ್ಟು ಚಂದ ಹೇಳ್ತಾರ ನಾ ಲಾಸ್ಟಿಗವ್ರು ಬರ್ತಾರೆ ಎಲ್ಲ ಮುಗುದಿರುತ್ತೆ ಭಿಕ್ಸಾಗಿ ಎಲ್ಲ ಹೋಳಿಗೆ ಉಂಡೆ ಎಲ್ಲ ಅವರ್ ಕ್ಲಿಯರ್ ಆಗಿರುತ್ತೆ ಬೆಟ್ಟಿ ಬರ್ತಾ ಸಿಲ್ಗಿ ಬಸ್ ಸ್ಟ್ಯಾಂಡಿಗೆ ಹೆಂಗೆ ನಿನಗೆ ನನ್ನಕಿನ್ನ ಚಲೋ ಊಟಿ ಸಿಗ್ತಾವ ನಿನ್ನಕಿನ್ನ ಚಲೋ ಒಡಿಗೆ ಸಿಗುವಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿತ್ತು ನಾ ಇಕ್ಕಿ ಸುಭಾಯಿನ ನೋಡುದು ಗಿಡುದು ಇಲ್ಲ ಸಿಂಗಿ ತಲಪ್ಪ ಡೈರೆಕ್ಟ್ ಹಂಗಿಲ್ಲಪ್ಪ ಏನ್ ಬಿಟ್ಟಿಲ್ಲ ಕೋಟಿ ಕೋಟಿ ಗೇಟ್ಲೆ ಅಕೌಂಟ್ ಹಣ ಇರಬೇಕು ಜಮಾ ಐದು ರೂಪಾಯಿ ಕೊಟ್ರ ಸಾವಿರ